ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಧಾರವಾಡ ಪೇಡ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಒಂದು ಕಪ್ ಆಗುವಷ್ಟು ಸಕ್ಕರೆನ, ಅದಕ್ಕೆ ಸ್ವಲ್ಪ ನೀರು, ಸಕ್ಕರೆ ಮುಳುಗುವಷ್ಟು ನೀರು ಹಾಕಿದರೆ ಸಾಕು. ನಾನಿಲ್ಲಿ ಪೂರ್ತಿ ಪಾಕ ಬರ್ತನ ಮಾಡ್ತಾ ಇಲ್ಲ, ಅದಕ್ಕಾಗಿ ಪೂರ್ತಿ ವಿಡಿಯೋ ನೋಡಿ. ನೀವು ಮನೆಯಲ್ಲೇ ಧಾರವಾಡ ಪೇಡ ಮಾಡ್ಕೊಂಡು ತಿನ್ಬೋದು, ಮಕ್ಕಳಿಗೆ ಕೊಡ್ಬೋದು, ಇಷ್ಟ ಆಗುತ್ತೆ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಇಲ್ಲಿ ನಾನು ಸಕ್ಕರೆ ಕರಗ್ತಾ ಇದೆ, ಸ್ವಲ್ಪ ಕರಗಿದ ಮೇಲೆ ಇದು ಕುದಿ ಬರುತ್ತೆ ನೋಡಿ, ಸೈಡೆಲ್ಲ ಕುದೀತಾ ಇದೆ. ಈ ಥರ ಬಬಲ್ಸ್ ಅಂದರೆ ಗುಳ್ಳೆಗಳು ಬಂತಂದ್ರೆ ಕುದೀತಾ ಇದೆ. ಈಗ ಅದು ಆದ ತಕ್ಷಣ ನೀವು ಗ್ಯಾಸ್ ಆಫ್ ಮಾಡಿ ಒಟ್ಟ ಕೈ ಬಿಡದೆ ತಿರುಗಿಸ್ಬೇಕು. ಯಾಕಂದ್ರೆ ನಾವಿಲ್ಲಿ ಬೂರ ಸಕ್ಕರೆ ಅಂತ ಮಾಡ್ತಾ ಇದ್ದೀವಿ. ನೀವು ಸಕ್ಕರೆನ ಮಿಕ್ಸರಿಗೆ ಹಾಕಿ ಮಾಡ್ಬೋದಿತ್ತಲ್ಲ ಅನ್ಬೋದು, ಆದರೆ ಧಾರವಾಡ ಪೇಡಕ ಈ ಥರ ಮಾಡಿದ್ರನ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ನಾವು ಲಾಸ್ಟಿಗೆ ಪೇಡಾಕ ಕೋಟಿಂಗ್ ಕೊಡಬೇಕಾದ್ರೆ ಇದು ಯೂಸ್ ಆಗುತ್ತೆ.
ಗಂಟಾಗಿ ಒಡೆಯೋದು ಕಷ್ಟ ಆಗುತ್ತೆ. ಅದಕ್ಕೆ ಕೈಯ ಬಿಡದೆ ಕಲಸಿದ ಮೇಲೆ
ಅದಕ್ಕೆ ಇಲ್ಲಿ ನೋಡಿ, ನಾವು ಒಟ್ಟ ಕೈ ಬಿಡಲಾರ್ದೆ ತಿರುಗಿಸಿದೆ.
ಇದನ್ನ ಒಂದು ಜರಡಿಗೆ ಹಿಡ್ಕೊಂಡು ಸಾಣಿಸ್ಬೇಕು ನೋಡ್ರಿ.
ಈಗ ಇದನ್ನ ಒಂದು ಜರಡಿ ಹಿಡ್ಕೊಂಡು ಸಾಣಿಸ್ಕೋಬೇಕೆಲ್ಲ. ಸಾಣಿಸ್ಕೊಂಡು ಮೇಲೇನು ಉಳಿತೈತಲ್ಲ
ಸಾಣಿಸಿದ್ರು ಇನ್ನೂ ಹಾಗೆ ಉಳಿದಿರುತ್ತೆ. ನಾವೆಷ್ಟೇ ಇದನ್ನ ಮಾಡಿದ್ರು
ನೋಡಿ, ಈ ಥರ ಸಾಣಿಸ್ಕೊಂಡ್ರಿ ಅಂದ್ರೆ ಮೇಲೆ ಉಳಿದಿರುವಂಥ ಸಕ್ಕರೆನ
ಹಾಲು ಮೇಲಿದೆಲ್ಲ ಉಳಿದು ಬಿಡುತ್ತೆ ಅದು. ಈ ಥರ ನೋಡಿ ಸಾಣಿಸ್ಕೊಂಡ್ಮೇಲೆ ಮೇಲೆ ಉಳಿದಿರೋದೇನಿರುತ್ತ ಈ ಥರ ಬಟ್ಲ ತಗೊಂಡು ಚೆನ್ನಾಗಿ ತಿಕ್ಕಬೇಕು.
ಮತ್ತೆ ಒಂದು ಕಡಾಯಿಯೊಳಗೆ ಈ ಥರ ಬಟ್ಲ ತಗೊಂಡು ಚೆನ್ನಾಗಿ ತಿಕ್ಕಬೇಕು. ಏನು ಗಂಟುಗಳಿರುತ್ತಲ್ಲ ಅದೆಲ್ಲ ಒಡಿತೈತಿ.
ಅಂದ್ರೆ ಸಕ್ಕರೆ ಎಲ್ಲ ಗಂಟು ಗಂಟು ಆಗಿತ್ತಂದ್ರೆ ಅದು ಒಡಿತೈತಿ ಮತ್ತು ನಮ್ಗೆ ಇನ್ನೊಮ್ಮೆ ಸಾಣಿಸ್ಕೊಳಕ ಬರುತ್ತೆ.
ನೀವು ಇಲ್ಲ ನಾವು ಗ್ಯಾಸ್ ಮೇಲೆ ಅಲ್ಲೇ ಉರಿ ಬಂದ್ ಮಾಡಿ ಆವಾಗ ಮಾಡ್ತೀವಿ ಅಂದ್ರೆ ಆವಾಗನೇ ಮಾಡ್ಬೋದು. ನಾ ಇಲ್ಲಿ ಸ್ವಲ್ಪ ತಿಕ್ಕಿ ಸಾಣಿಸ್ತಾ ಇದ್ದೀನಿ.
ನೋಡಿ, ಈ ಥರ ಮಾಡಿ ನೀವು ಆಗಲೇ ಗ್ಯಾಸ್ ಮ್ಯಾಗ ಅಲ್ಲೇ ಒಲಿ ಮೇಲೆ ಮಾಡ್ತಿದ್ರು ಮಾಡ್ಬೋದು.
ಅಂದಾಗ ಸಕ್ಕರೆ ಪೂರ್ತಿ ನುಣ್ಣಗೆ ಆಗಲಿ ಅಂತೇಳಿ
ನೀವು ಅಲ್ಲೇ ಬಟ್ಲಿಲೇ ಮಾಡ್ಕೋತೀನಂದ್ರು ಅಲ್ಲೇ ಮಾಡ್ಬೋದು.
ಈ ಥರ ಮಾಡಿ ಚೆನ್ನಾಗಿರುತ್ತೆ ಪೂರಾ ಸಕ್ಕರೆ ಅಂತೇಳಿ.
ಈ ಥರ ಚೆನ್ನಾಗಿ ಸಾಣಿಸ್ಬೇಕು.
ಇದು ಇದು ಧಾರವಾಡ ಪೇಡ ಮಾಡೋಕೆ ಭಾಳ ಉಪಯೋಗ ಆಗುತ್ತೆ.
ಇದು ಒಂದು ಬಟ್ಲದಷ್ಟು ಆಗುತ್ತೆ. ನೀವು ಕೇಳ್ಬೋದು, ಇದನ್ನ ನಾವು ಮಿಕ್ಸಿಗೆ ಹಾಕಿ ಮಾಡ್ಬೋದಲ್ಲ ಅಂತೇಳಿ.
ಇದು ನೋಡಿ, ನಾ ಏನು ಒಂದು ಬಟ್ಲ ತೊಗೊಂಡಿದ್ನಲ್ಲ, ಒಂದು ಬಟ್ಲನ ಆಗುತ್ತೆ ಅದು.
ಇಲ್ಲ, ನೀವು ಈ ಥರ ಮಾಡಿಕೊಂಡ್ರೆ ಧಾರವಾಡ ಪೇಡ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಇಲ್ಲಿ ನಾ ಇಲ್ಲಿ ಒಂದು ಕಡಾಯಿಗೆ ಎರಡು ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ಚಮಚದಷ್ಟು ತುಪ್ಪ ಹಾಕಿದ್ದೀನಿ.
ಅದು ಸ್ವಲ್ಪ ಕಾದ್ಮೇಲೆ ನಾ ಏನು ಒಂದು ಬಟ್ಲ ಸಕ್ಕರೆ ತೊಗೊಂಡಿದ್ನಲ್ಲ, ಅದೇ ಬಟ್ಲ ಆಗುವಷ್ಟು ಹಾಲಿನ ಪುಡಿಯನ್ನು ತೊಗೊತಾ ಇದ್ದೀನಿ.
ಇದಕ್ಕೆ ನಾವು ಯಾವ ಕಪ್ಪಲ್ಲಿ ಸಕ್ಕರೆ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲಿ ಹಾಲಿನ ಪುಡಿಯನ್ನು ತಗೋಬೇಕು. ನೀವು ಯಾವುದಾದ್ರೂ ಹಾಲಿನ ಪುಡಿ ನಡಿತೈತಿ, ಯಾವ ಕಂಪ್ನಿದಾದ್ರೂ ನಡಿತೈತಿ, ಮತ್ತು ಅಂಗನವಾಡಿ ಸಿಗೋದು ಹಾಲಿನ ಪುಡಿ ಆದರೂ ನಡಿತೈತಿ.
ಹಾಲಿನ ಪುಡಿ ಮತ್ತು ಒಂದು ಬಟ್ಲ ಸಕ್ಕರೆ ನೀವು ಜಾಸ್ತಿ ಆಗುತ್ತೆ ಅಂತ ಅಂದ್ರೂ ಇದು ನೀವು ಮರುದಿನ ಇಟ್ಟರೆ, ಒಂದೆರಡು ದಿನ ಇಟ್ಟರೆ ಸಕ್ಕರೆ ಅಂಶ ಎಲ್ಲ ಹೀರ್ಕೊಂಡು ಬಿಡುತ್ತಲ್ಲ, ಅಷ್ಟೇನು ಸಿಹಿ ಅನಿಸೋದಿಲ್ಲ.
ಯಾವುದಾದ್ರೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ತುಪ್ಪ ಹಾಕಿ ಲೋ ಫ್ಲೇಮ್ ಇಡಬೇಕಿಲ್ಲೇ, ಇಲ್ಲ ಅಂದ್ರೆ ಹಾಲಿನ ಪುಡಿ
ಇದನ್ನು ಚೆನ್ನಾಗಿ ಕೈ ಬಿಡದೆ ಸಣ್ಣ ಉರಿಯಲ್ಲೇ
ಹೊತ್ತೋ ಚಾನ್ಸ್ ಇರುತ್ತೆ. ಅದಕ್ಕೆ ಪೂರ್ತಿ ಲೋ ಫ್ಲೇಮ್ ಇಟ್ಟು ಒಟ್ಟೆ ಕೈ ಬಿಡಲಾರ್ದಂಗೆ ತಿರುಗಿಸ್ತಾನೆ ಇರಬೇಕು.
ಕಲಿಸ್ಬೇಕು. ಇಲ್ಲಾಂದರೆ ಏನಾಗುತ್ತಾ, ಅದು ಹಾಲಿನ ಪುಡಿ ಇರೋದ್ರಿಂದ ಎಲ್ಲ ತಳ ಹಿಡಿದು ಬಿಡುತ್ತಾ.
ನೋಡಿ, ಇಲ್ಲೇ ತಳ ಹಿಡಿದು ಬಿಡುತ್ತೆ. ನೀವು ನೋಡ್ಕೊಬೇಕಾದ್ರೆ ಒಂದು ಚಮಚ ತುಪ್ಪ ಹಾಕ್ಕೋಬೋದು.
ಹಾಗಾಗಿ ಕೈ ಬಿಡದೇನೆ ತಾನೇ ಇರಬೇಕು. ನೀವು ನೋಡಿಕೊಂಡು ಬೇಕಾದ್ರೆ ಒಂದು ಚಮಚ ತುಪ್ಪನ ಹಾಕ್ಬೋದು.
ಈ ಥರ ನಾನು ಒಂದು ಹದಿನೈದು ಅಥವಾ ಇಪ್ಪತ್ತು ನಿಮಿಷ ಮಾಡಿದ್ದೀನಿ
ಇಲ್ಲಿ ನಾವು ತುಪ್ಪ ಜಾಸ್ತಿ ಬಳಸೋದೇ ಇಲ್ಲ. ಎರಡು ಚಮಚ ಇದನ್ನು ಹುರಿಯೋಕಾದ್ರೆ ಅಷ್ಟೇ ಸಾಕು.
ನೋಡಿ. ಅದು ಕಲರ್ ಚೇಂಜ್ ಆಗ್ತಾ ಇರುತ್ತಾ, ನಾವು ಕೈ ಬಿಡದೆ ತಿರುಗಿಸ್ತಾ ಇದ್ದರೆ.
ಈ ಥರ ನೀವು ಕೈ ಬಿಡದೆ ಚೆನ್ನಾಗಿ ಕಲಿಸ್ಬೇಕು.
ಆದರೆ
ನಾನು ಇದನ್ನು ಹದಿನೈದರಿಂದ ಇಪ್ಪತ್ತು ನಿಮಿಷ ಹುರಿದೀನಿ.
ಫ್ಲೇಮ್ ಮಾತ್ರ, ಉರಿ ಮಾತ್ರ.
ಯಾಕಂದ್ರೆ ಕಡಿಮೆ ಉರಿ ಇಡುತ್ತ ಇರುತ್ತೆ ಇಡ್ತಿರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಲ್ಲೇ. ಇಲ್ಲಿ ನೋಡಿ, ಈ ಥರ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ನಾವೇನು ಒಂದು ಕಪ್ ಸಕ್ ಸಕ್ಕರೆ ಮತ್ತು ಹಾಲಿನ ಪುಡಿ ತೊಗೊಂಡಿದ್ವಲ್ಲ, ಅದರೊಳಗೆ ಮುಕ್ಕಾಲು ಕಪ್ ಅಷ್ಟನ್ನು ಹಾಲು ತೊಗೋಬೇಕು. ಅರ್ಧ ಕಪ್ನೂ ಅಲ್ಲ, ಅರ್ಧ ಕಪ್ಪಿನಕಿನ್ನ ಕಡಿಮೆಯ ಹಾಲನ್ನು ತೊಗೋಬೇಕು. ಸೊ ಸ್ವಲ್ಪ ನೋಡಿ ಹಾಕಿ ಕಲಸ್ಬೇಕಿಲ್ಲಿ. ನೋಡಿ, ನಾನು ಮೊದಲಿಗೆ ಸ್ವಲ್ಪ ಹಾಕಿದ್ದೆ, ಮತ್ತೆ ಸ್ವಲ್ಪ ಹಾಕಿ ಕಲಿಸ್ತಾ ಇದ್ದೀನಿ. ಈಗ ನೀವು ಉರಿಯನ್ನು ತೆಗೆದುಬಿಡ್ಬೇಕು, ಅಂದ್ರೆ ಬಂದ್ ಮಾಡಿಬಿಡ್ಬೇಕು. ಗ್ಯಾಸ್ ಆಫ್ ಮಾಡಿದ ಮೇಲೆ ಇನ್ನು ಚೆನ್ನಾಗಿ ಒಮ್ಮೆ ಕಲಿಸ್ಬೇಕು. ನೋಡಿ, ನಿಮಗೆ ಗಟ್ಟಿ ಬೇಕಂದ್ರೆ ಗಟ್ಟಿ, ಸ್ವಲ್ಪ ಈ ಥರ ಇದ್ರೇ ಚೆನ್ನಾಗಿರುತ್ತೆ. ಉದುರು ಉದುರಾಗಿ, ಪೂರ್ತಿ ಉದುರು ಉದುರಾದ್ರೂ ತಿನ್ನಕ್ಕೆ ರುಚಿ ಬರಲ್ಲ ಪೇಡ. ಹಾಗಾಗಿ ನೋ ನೋಡಿ ಹಾಲನ್ನು ಹಾಕಬೇಕು. ಈ ಥರ ಎಲ್ಲ ಗ್ಯಾಸ್ ಆಫ್ ಮಾಡಿದ್ಮೇಲೆ ಕೆಳಗಡೆ ಇಟ್ಟು ಈ ಥರ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಬೇಕು. ನೀವು ಎಷ್ಟು ಇದನ್ನು ಚೆನ್ನಾಗಿ ತಿಕ್ತೀರೋ ಅಷ್ಟು ಪೇಡ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಭಾಳ ರುಚಿ ಇರುತ್ತೆ. ನೀವು ಬೇಕ್ರಿಗೆ ಹೋಗೋ ಇದನ್ನೇ ಇಲ್ಲ, ಮನ್ಯಾಗೆ ಮಾಡ್ಕೋಬೋದು. ಒಂದು ಕಪ್ ಹಾಲು ಹಾಲಿನ ಪುಡಿ ಇದ್ದರೆ ಈ ಥರ ಚೆನ್ನಾಗಿ ಮತ್ತೊಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ತಿಕ್ಕಬೇಕು. ನೀವೆಷ್ಟು ಚೆನ್ನಾಗಿ ತಿಕ್ತೀರೋ ಅಷ್ಟು ಮೆದುವಾಗಿ ಬರುತ್ತಾ ಉಂಡೆ ಪೇಡ, ಸಾರಿ ಪೇಡೆ ಚೆನ್ನಾಗಿ ಬರುತ್ತೆ. ಬಾಯಲ್ಲಿಟ್ಟರೆ ಕರಗು ಅಷ್ಟು ರುಚಿಯಾಗಿರುತ್ತೆ. ನಾವೇನಿಲ್ಲಿ ಜಾಸ್ತಿ ತುಪ್ಪನ ಬಳಸಿಲ್ಲ.
ನೋಡಿ, ಈ ಥರ ಚೆನ್ನಾಗಿ ತಿಕ್ಕಿದ ಮೇಲೆ ನಾವೇನು ಬೂರಾ ಸಕ್ಕರೆ ಅಂತ ತಯಾರು ಮಾಡಿದ್ದೀವಲ್ಲ ಅದನ್ನು ಸ್ವಲ್ಪ ಹಾಕಿ ಕಲಿಸ್ಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ನಿಮ್ಗೆ ಒಂದು ಕಪ್ ಜಾಸ್ತಿ ಸಕ್ಕರೆ ಆಗುತ್ತಂದ್ರೆ ಕಡಿಮೆ ಹಾಕೋಬೋದು. ಮತ್ತು ಲಾಸ್ಟಿಗೆ ಪೇಡಕ್ಕೆ ಕೋಟಿಂಗ್ ಮಾಡೋಕೆ ಬೇಕಾಗುತ್ತಾ ಸ್ವಲ್ಪ ಉಳಿಸಿರ್ಬೇಕು. ನೋಡಿ, ನಾ ಸ್ವಲ್ಪ ಉಳಿಸಿ ಎಲ್ಲವನ್ನು ಹಾಕ್ತಾಯಿದ್ದೀನಿ. ಅಂದ್ರೆ ಸ್ವೀಟ್ ಕರೆಕ್ಟಾಗಿರಲಿ ಅಂತೇಳಿ. ಸ್ವಲ್ಪ ಸಪ್ಪೆ ಅನಿಸಿದ್ರು ತಿನ್ನೋಕೆ ರುಚಿ ಬರುವುದಿಲ್ಲಲ್ಲ, ಅದಕ್ಕೆ ನೀವು ಮರುದಿನ ಇಟ್ಟಿದ ಮೇಲೆ ಒಂದೆರಡು ದಿನ ಇಡ್ತೀರಲ್ಲ, ಸಕ್ಕರೆ ಅಂಶ ಏನು ಅನಿಸ್ಬಿಡುತ್ತಾ, ಸ್ವಲ್ಪ ಕಡಿಮೆನ ಅನಿಸ್ಬಿಡುತ್ತೆ. ನೋಡಿ, ಈ ಥರ ಚೆನ್ನಾಗಿ ತಿಕ್ಕಬೇಕು ಎಲ್ಲವನ್ನು. ಸಕ್ಕರೆ ಏನಾಗಬೇಕು ಅದೆಲ್ಲ ಹೀರ್ಕೊಳ್ಬೇಕು. ಈ ಥರ ಒಂದೊಂದು ಪೇಡೆ ಮಾಡಿ ಲಾಸ್ಟಿಗೆ ಏನು ನಾವು ಬೂರಾ ಸಕ್ಕರೆ ಸ್ವಲ್ಪ ಉಳಿಸಿರ್ತೀವಲ್ಲ ಅದಕ್ಕೆ ಕೋಟಿಂಗ್ ಕೊಡ್ಬೇಕು ನಿಮ್ಮ ಮೇಲೆ. ಇದಕ್ಕೆ ನಾವು ಧಾರವಾಡ ಪೇಡಕ್ಕೆ ಯಾವುದಾದ ಶೇಪ್ ಇರಲ್ಲ, ನೀವು ಯಾವ ಥರ ಮಾಡ್ತಿರೋ ಉಂಡೆ ಮಾಡ್ತಿರೋ ಉಂಡೆ ಮತ್ತು ಯಾವ ಶೇಪ್ ಕೊಟ್ರು ಇದು ಧಾರವಾಡ ಪೇಡನ ಆಗುತ್ತೆ. ನೋಡಿ, ನೀವು ಒಂದು ಕಪ್ ಹಾಲಿನ ಪುಡಿ ಒಳಗೆ ಎಷ್ಟು ಎಷ್ಟು ಬೇಕೋ ಅಷ್ಟು ಮಾಡ್ಬೋದು. ಅದಕ್ಕೆ ನಾವು ಬೇಕ್ರಿಗೆ ಹೋಗ್ಬೇಕಂತಿಲ್ಲ, ಮತ್ತು ಜಾಸ್ತಿ ದುಡ್ಡು ಖರ್ಚು ಮಾಡ್ಬೇಕಂತೂ ಇಲ್ಲ. ನೋಡಿ, ಈ ಥರ ಲಾಸ್ಟಿಗೆ ಕೋಟಿಂಗ್ ಮಾಡಿದ್ರೆ ನೋಡೋಕ್ಕೂ ಚಂದ ಚಂದಿರುತ್ತೆ, ತಿನ್ನೋಕ್ಕೂ ಭಾಳ ರುಚಿಯಾಗಿರುತ್ತೆ. ಇವು ಮರುದಿನ ನೀವು ಒಂದೆರಡು ದಿನ ಬಿಟ್ಟು ತಿಂದ್ರಂತೂ ಇನ್ನೂ ಸಖತ್ತಾಗಿರ್ತಾವೆ. ಒಮ್ಮೆ ಟ್ರೈ ಮಾಡಿ ಮತ್ತು ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಬೇಕು. ಇಲ್ಲಿ ಆಲ್ರೆಡಿ ಮಾಡಿಟ್ಟಿದ್ದೀನಿ ನೋಡಿ. ನೀವು ಯಾವ ಶೇಪ್ ಆದರೂ ಕೊಡ್ಬೋದು, ಇದಕ್ಕೆ ರೌಂಡ್ ಶೇಪ್ ಆದರೂ ಕೊಡ್ಬೋದು, ಇಲ್ಲ ನಮ್ಗೆ ಚೌಕ ಯಾವ ಥರ ಕೊಟ್ಟರು ನಡಿತೈತಿ. ನೋಡಿ, ಒಂದು ಕಪ್ ಹಾಲಿನ ಪುಡಿ ಒಳಗೆ ಇಷ್ಟೆಲ್ಲ ಮಾಡ್ಬೋದು ನಾವು. ನೋಡಿ, ಈ ಥರ ಲಾಸ್ಟಿಗೆ ಕೋಟಿಂಗ್ ಕೊಡಬೇಕು.
ಲಾಸ್ಟಿಗೆ ಇದಕ್ಕೆ ಮೇನ್ ಅಂತಂದ್ರೆ ಇದು ಕೋಟಿಂಗ್ ಕೊಡೋದು. ಇಲ್ಲಾಂದ್ರೆ ನಿಮ್ಗೆ ಧಾರವಾಡ ಪೇಡ ಅನ್ಸೋದೇ ಇಲ್ಲ, ಅದು ಸುಮ್ಮನೆ ನಾರ್ಮಲ್ ಪೇಡ ಹೇಗೆ ಮಾಡ್ತೀವೋ ಹಾಗೆ ಅನ್ಸುತ್ತೆ. ಇದನ್ನೇನು ಮಾಡೋಕ್ಕೇನು ಜಾಸ್ತಿ ಟೈಮ್ ಬೇಕಾಗಿಲ್ಲ, ಒಂದು ಅರ್ಧ ಗಂಟೆ ಆದ್ರೆ ಸಾಕು. ಅದೇನು ಹಾಲಿನ ಪುಡಿ ಏನು ಹುರಿತೀವಲ್ಲ ಅಲ್ಲೇ ಸ್ವಲ್ಪ ಟೈಮ್ ತೊಗೊಳುತ್ತಷ್ಟೇ, ಆಮೇಲೆ ಏನೂ ಇಲ್ಲ, ಇದು ಜಾಸ್ತಿ ಟೈಮ್ ಬೇಕಾಗೇ ಇಲ್ಲ. ಈ ಥರ ನೋಡಿ ನಾನು ಮಾಡಿದ್ದೀನಿ ಚೆನ್ನಾಗಿ. ನೋಡಿ ಹೇಗಿದೆ, ನೋಡೋಕ್ಕೂ ಎಷ್ಟು ಚೆನ್ನಾಗಿದೆ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. Thank you friends.